ಎಲ್ಲವ
ಏನು ಹೇಳ
ಸುರೇಶನ ಮಗನೇ, ನೀನು ಯಾವಾಗ ಸಿಗುತ್ತಿ ಎನ್ನುವ ಬರದ ನಿರೀಕ್ಷೆಯಲ್ಲೇ ನಾನಿದ್ದೆ.
ಓಹೋ.
ಕುರುಕ್ಷೇತ್ರ ಕದನ ಕಣದಲ್ಲಿ ಪಾಂಡವರಿಗೂ ಕೌರವರಿಗೂ ಯುದ್ಧ ಆಗುತ್ತದೋ ಇಲ್ಲವೋ, ಆದರೂ ಕರ್ಣಾರ್ಜುನ ಕಾಳಗ ಎನ್ನುವುದು ಯಾರೋ ಹೇಳಿದ ಹರಿಕೆಯ ಹಾಗೆ ಅದು ಎಷ್ಟು ಹೊತ್ತಾದರೂ ಹಾಗೆಯೇ ಮುಗಿಬೇಕು ಅಂತ ಸಂಕಲ್ಪ ಇತ್ತು.
ಆ ಹ್ಮ್ ಆ ಆ ಹೌದು.
ಒಂದು ಕಾಲದಲ್ಲಿ ನಿನ್ನಲ್ಲಿ ನಾನು ಹಣಾಹಣಿಯಾಗಿ ನಿಂತು ಒಂದು ಸಮರ ಸ್ಪರ್ಧೆಯನ್ನು ಕೊಡುವುದಕ್ಕೆ ಮುಂದಾದ ಹೊತ್ತು ನಿನ್ನನ್ನು ತಪ್ಪಿಸಿದರು.
ಹ್ಮ್ ಹ್ಮ್ ಆ ಆ
ಒಬ್ಬ ನಿನ್ನಣ್ಣನಾದಂತಹ ಭೀಮಸೇನ, ಇನ್ನೊಬ್ಬ ನಿನಗೇ ಗುರುವಾಗಿರುವಂತಹ ಆಚಾರ್ಯ ಕೃಪಾ.
ಹ್ಮ್ ಆ
ಜಾತೀಯತೆಯ ನೆಪವನ್ನೊಡ್ಡಿ ನಿನ್ನನ್ನು ಸರಿಯಾದಂತಹ ಸಮ್ಮುಖದಲ್ಲಿ ಬಿಡದೇ ಇದ್ದದ್ದರಿಂದ ಅವತ್ತು ನಡೆಯಬೇಕಾದದ್ದು ಇವತ್ತು ನಡೆಯುತ್ತಾ ಉಂಟು ಎನ್ನುವುದರಿಂದ ಸಮಾಧಾನ, ಸಂತೋಷ.
ಹ್ಮ್ ಹ್ಮ್ ಆ ಓಹೋ.
ಯಾಕೆ ಬಲ್ಲೆಯ?
ಯಾಕೆ?
ಅಂದು ನನಗೆ ಜಾತಿ ಇಲ್ಲ ಅಂತ ನೀನು ಹಿಂದೆ ಜಾರಿದೆ. ಇವತ್ತು ಅದೇ ಜಾತಿಯಲ್ಲಿದ್ದೇನೆ ನಾನು, ಬೇರೆ ಜಾತಿಯನ್ನು ಕೊಟ್ಟು ಪಡ್ಕೊಳ್ಳಿಲ್ಲ.
ಹ್ಮ್
ಆದರೂ ಯುದ್ಧ ಕ್ಷೇತ್ರದಲ್ಲಿ ಅನಿವಾರ್ಯವಾಗಿ ನನ್ನನ್ನು ಕೊಂದು ಮುಗಿಸುವುದಕ್ಕಾಗಿ ಎರಡೆರಡು ಸಲ ನೀನು ಪ್ರತಿಜ್ಞೆ ಮಾಡಿದೆ.
ಹ್ಮ್ ಹ್ಮ್
ನೋಡು ಎಲ್ಲಿಯವರೆಗಿನ ದೌರ್ಬಲ್ಯ.
ಅಂದು ಪರೀಕ್ಷಾ ರಂಗದಲ್ಲಿ ಜಾತೀಯತೆಯ ಪ್ರಶ್ನೆ ಬಂದದ್ದೇ ಇದ್ದರೆ ಅದು ನಮ್ಮ ಗುರುಗಳಿಂದ ಅಲ್ವಾ?
ಹ್ಮ್ ಆ ಆ ಹೌದು.
ಅದಕ್ಕೆ ಕಾರಣನು ಅರ್ಜುನನಾಗುವುದಿಲ್ಲ.
ಮತ್ತೆ
ಅಷ್ಟು ಹೊತ್ತಿಗೆ ನೀನು ನನ್ನ ಮುಂಭಾಗ ನಿಂತದ್ದೇ ಆದರೂ ನಿನ್ನನ್ನು ಎದುರಿಸುತ್ತೇನೆ ಎನ್ನುವ ಧೈರ್ಯ ನನಗಿತ್ತು.
ಆ
ಆದರೆ ಅಂದು ತಪ್ಪಿ ಹೋಯಿತು. ಅದಕ್ಕೆ ನೆಪ ಮಾತ್ರ ಹೇಳಬಹುದು ನೀನು, ಬಿಟ್ಟರೆ ಪಾರ್ಥ ಕಾರಣನಲ್ಲ.
ನಿನಗೆ ಹೇಳ್ಬೋದಿತ್ತಲ್ಲ ಗುರುಗಳಲ್ಲಿ, ಗುರುಗಳೇ ಒಂದು ಕೈ ನೋಡಿಯೇ ಬಿಡ್ತೇನೆ ನಾನು, ನೀವು ಯಾಕೆ ಸುಮ್ಮನೆ ಅಡ್ಡ ತಡೆಯುವುದು ಅಂತ.
ಏನಂತ? ಅಲ್ಲ, ನಾನು ಕೈ ನೋಡುವುದಕ್ಕೆ ನಿಂತವ. ಗುರುಗಳು ಅದನ್ನು ತಪ್ಪಿಸಿದ್ರು ಯಾವ ಕಾರಣಕ್ಕೆ ಅಂತ ನನಗೆ ಪ್ರಶ್ನಿಸುವ ಹಕ್ಕಿಲ್ಲ.
ಹಾಗಾದ್ರೆ ಹಿರಿಯರ ಮಾತನ್ನು ನೀನು ಒಪ್ಪುವುದೇ ಹೌದಾದ್ರೆ ಅವತ್ತು ಇಲ್ಲದೆ ಇರುವಂತಹ ಜಾತಿ ಇವತ್ತು ಉಂಟಾ ನನಗೆ?
ಆ ಇವತ್ತುಂಟು.
ಹೇಗೆ?
ಇವತ್ತು ದಾಯುವಾದ್ಯ ಮತ್ಸರಕ್ಕಾಗಿ ನಮ್ಮ ಮತ್ತು ಕೌರವರಲ್ಲಿ ಬಂದಂತಹ ಕದನ.
ಆ
ನೀನೊಬ್ಬ ಸೇರಿಕೊಳ್ತೀಯ ಅನ್ನುವುದು ಗೊತ್ತಾದದ್ದು ಪರೀಕ್ಷಾ ರಂಗದಲ್ಲಿ ಜಾತೀಯತೆಯ ಪ್ರಶ್ನೆ ಅಡ್ಡ ಬಂದಾಗ.
ಹ್ಮ್ ಆ ಹ್ಮ್
ನೀನು ಹೊರ ಹೋದವನಿಗೆ ಕರ್ಣ ಕೌರವ ನಿನಗೆ ಧೈರ್ಯವನ್ನು ಹೇಳಿದ, ಅವನ ಪಕ್ಷಕ್ಕೆ ಸೇರಿಸಿಕೊಂಡ.
ಆ ಹ್ಮ್
ಈಗ ನಿನ್ನಲ್ಲಿ ಯುದ್ಧ ಮಾಡುವುದು ನಮಗೆ ಅನಿವಾರ್ಯ.
ಆ ಹಾಗಾದ್ರೆ ನಿಮ್ಮ ಅನಿವಾರ್ಯದಲ್ಲಿ ಯಾವುದೂ ಆಗುತ್ತದೆ, ಹೇಗೆಯೂ ಆಗುತ್ತದೆ ಎನ್ನುವುದನ್ನು ನೀನು ಒಪ್ಪಿಕೊಳ್ಳಬೇಕು.
ಆ ಹ್ಮ್ ಹ್ಮ್ ಯಾಕೆ?
ಯಾಕಂದ್ರೆ ನೀವೆಲ್ಲ ಅನುಕಂಪದಿಂದಲೇ ಇದು ತನಕ ಬೆಳೆದವರು ಬಿಟ್ರೆ ಸರಿಯಾದಂತಹ ಒಂದು ಹಕ್ಕು ಬಾಧ್ಯತೆಯಿಂದ ನೀವು ಬೆಳೆದವರೇ ಅಲ್ಲ.
ಹ್ಮ್ ಹ್ಮ್ ಆ ನಮ್ಮ ನಮ್ಮ ಹಕ್ಕು ನಮ್ಮಲ್ಲಿದೆ, ಎಲ್ಲಿ ತೋರಿಸಬೇಕು ಅಲ್ಲಿ ತೋರಿಸ್ತೇವೆ. ಆದರೆ ಹಿರಿಯರ ಮಾತನ್ನು ಮೀರಿ ಹೋಗುವವರಲ್ಲ ನಾವು.
ಬುಡದಿಂದ ಕೇಳು, ನಿನ್ನ ಏನಾಗಿರುವಂತಹ ಪಾಂಡು ಚಕ್ರವರ್ತಿ ಅಧಿಕಾರವನ್ನು ಯಾವುದೋ ಒಂದು ಶಾಪ ನಿಮಿತ್ತವಾಗಿ ಬಿಟ್ಟುಕೊಟ್ಟ.
ಏನು? ಆ ಹ್ಮ್ ಹ್ಮ್ ಆ
ಬಿಟ್ಟು ಕೊಟ್ಟನೋ ಬಿಟ್ಟು ಹೋದನೋ ಅಂತೂ ಸರಿಯಾಗಿ ಪದವಿ ಪ್ರಮಾಣವನ್ನು ಸ್ವೀಕರಿಸಿದಂತಹ ನಿನ್ನಯ್ಯ ಹಿರಿಯನಾದಂತಹ ಅಜ್ಜ ಭೀಷ್ಮನಿಗೂ ಕೊಡ್ಲಿಲ್ಲ.
ಇಲ್ಲ.
ಶಾಪ ಸಿಕ್ಕಿತು ಏನು ಅಂತ, ಮಡದಿಯ ಮೈ ಮುಟ್ಟಿದ್ರೆ ನೀನು ಸತ್ತೋಗು ಅಂತ.
ಹೌದು.
ಊರನ್ನಾಡಬಾರದು ಅಂತ ಏನು ಇರ್ಲಿಲ್ವಲ್ಲ?
ಇರಲಿಲ್ಲ.
ಹಸ್ತಿನಾವತಿಗೆ ಪಾಂಡು ಎಷ್ಟು ಅನಿವಾರ್ಯ ಎನ್ನುವುದು ಪಾಂಡುವಿಗೂ ಗೊತ್ತು, ಪಾಂಡುವನ್ನು ಅಲ್ಲಿ ಕೂತಿ ಕುಳ್ಳಿರಿಸಿದವರಿಗೂ ಗೊತ್ತು. ಆದರೆ ತನ್ನ ವೈಯಕ್ತಿಕವಾಗಿರುವಂತಹ ಸುಖಕ್ಕೆ ಬಾಧಕವಾದಂತಹ ಶಾಪವೇ ತನ್ನ ಜೀವನದ ಮಹಾಜುಗುಪ್ಸೆಯ ಕಣವಾಗಿ ಅವ ಸ್ವೀಕರಿಸಿ ಅಧಿಕಾರವನ್ನು ಬಿಟ್ಟೋದ.
ಬಿಟ್ಟ.
ಆಮೇಲೆ ಎಲ್ಲಿಯೋ ಸ್ವರ್ಗದ ಕಡೆಗೆ ಮುಖ ಮಾಡಿಕೊಂಡು ನಡೆಯುತ್ತಾ ನಡೆಯುತ್ತಾ ಹೋಗುವಾಗ ಯಾರೋ ಹೇಳಿದ್ರಂತೆ, ಅಪುತ್ರವಂತರಿಗೆ ಇನ್ನು ಮುಂದೆ ಸಾಗುವುದಕ್ಕೆ ಸಾಧ್ಯ ಇಲ್ಲ, ಪುತ್ರವಂತರು ಮಾತ್ರವೇ ದಾರಿಯನ್ನು ಗಮಿಸಬಹುದು ಅಂತ. ಆಗ ಚಿಂತಿತನಾದಂತಹ ಪಾಂಡುವಿಗೆ ನಿನ್ನ ತಾಯಿಯಾದಂತಹ ಕುಂತಿ ಹೇಳಿದಳಂತೆ, ನನಗೆ ಹೆರುವುದಕ್ಕೆ ಬರ್ತದೆ, ನನಗೆ ದುರ್ವಾಸನ ಮಂತ್ರೋಪದೇಶದ ಅನುಗ್ರಹ ಇದೆ ಅಂತ ಹೇಳಿದಳಂತೆ. ಆ ನಿಮಿತ್ತವಾಗಿ ಕೇವಲ ಸ್ವರ್ಗಕಾಮಿಯಾದಂತಹ ನಿನ್ನಯ್ಯ ನಿಮ್ಮನ್ನು ಪಡೆದದ್ದೇ ವಿನಃ ಹಸ್ತಿನಾವತಿಗೆ ಹಕ್ಕುದಾರರು ಅಂತ ಎಲ್ಲಿಯೂ ನಿಮ್ಮನ್ನು ಪಡೆಯುವ ಹೊತ್ತಿನಲ್ಲಿ ನಿಮ್ಮ ಅಪ್ಪ ಉಲ್ಲೇಖಿಸಿದ್ದಿಲ್ಲ. ಹಸ್ತಿನಾವತಿಗೆ ಒಂದು ಸೂಚನೆಯನ್ನು ಕಳಿಸಿದ್ದಿಲ್ಲ. ನಿನ್ನ ತಂದೆ ಸಾಯುವ ಹೊತ್ತಿನಲ್ಲಿ ನಿನ್ನಣ್ಣನಾದಂತಹ ಧರ್ಮರಾಯನಿಗೆ 15 ವರ್ಷ, ಅಲ್ಲಿವರೆಗೂ ನಿನ್ನ ಅಯ್ಯ ಹಸ್ತಿನಾವತಿಗೆ ನಿಮ್ಮನ್ನು ಕಳಿಸಲಿಲ್ಲ.
ಇಲ್ಲ.
ಮತ್ತೆ ನಿನ್ನ ತಂದೆ ಸತ್ತ ಮೇಲೆ, ಚಿಕ್ಕಮ್ಮನೂ ಆತ್ಮಹತ್ಯೆ ಮಾಡಿಕೊಂಡ ಮೇಲೆ ನಿಮ್ಮನ್ನೆಲ್ಲ ಋಷಿ ಮುನಿಗಳು ಅಲ್ಲಿ ಉಪದ್ರ ಆಗ್ತದೆ ಅಂತ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟರು. ಮತ್ತೆ ಏನೋ ಒಂದು ಅನುಕಂಪದ ದಾರಿಯಾಗಿ ಆಚಾರ್ಯ ಭೀಷ್ಮರಿಂದ ಪಾಲಿಸಲ್ಪಟ್ಟಿರಿ. ಯಾಕೆ ಇದನ್ನು ಹೇಳ್ತೇನೆ ಗೊತ್ತಾ?
ಯಾಕೆ?
ಒಬ್ಬ ಚಕ್ರವರ್ತಿಯಾಗಿದ್ದವ ಮಿಥುನಾವಸ್ಥೆಯಲ್ಲಿರುವಂತಹ ಮೃಗಗಳಿಗೆ ಬಾಣವನ್ನು ಹೊಡೆಯಬಹುದೇ?
ಬಾರದು.
ಒಬ್ಬ ಚಕ್ರವರ್ತಿಯಾದಂತಹ ಒಬ್ಬ ಬ್ರಾಹ್ಮಣನನ್ನು ಕೊಲ್ಲಬಹುದೇ? ಆ ದೋಷ ಎಲ್ಲಿಗೂ ಹೋಗುವುದಿಲ್ಲ. ಮಿಥುನಾವಸ್ಥೆಯಲ್ಲಿದ್ದಂತಹ ಜಿಂಕೆಗೆ ಹೊಡೆದವ ನಿನ್ನಪ್ಪ ಸತ್ತ ಬೀಳುವಾಗ ಒಬ್ಬ ಋಷಿ ಶಾಪ ಕೊಟ್ಟದ್ದು. ಆದದ್ದರಿಂದ ಯಾವ ಹೊತ್ತಿನಲ್ಲಿಯೂ ಏಳಿಗೆ ಆಗದೇ ಇರುವಂತಹ ಒಂದು ಶಾಪವನ್ನು ನಿನ್ನ ಅಯ್ಯನಿಂದಾದಿಯಾಗಿ ನೀವು ಪಡೆದಿದ್ದೀರಿ. ಹಾಗಾದ್ರೆ ಈಗ ಕುರುಕ್ಷೇತ್ರದ ಕದನವನ್ನೇ ಆರೋಪಿಸಿ ಹೇಳ್ತೇನೆ ನಾನು.
ಏನು?
ನೀನು ಸರಿಯಾದಂತಹ ಯುದ್ಧದಲ್ಲಿ ಎಲ್ಲಿ ಗೆದ್ದಿದ್ದಿ ಪಾರ್ಥ?
ಎಲ್ಲಿ ಗೆಲ್ಲಿಲ್ಲ?
ಭೀಷ್ಮಾಚಾರ್ಯರ ಯುದ್ಧದಲ್ಲಿ ನೋಡು, 9ನೇ ದಿವಸ ರಾತ್ರಿ ಹೋದೆ, ಅವರ ಕಾಲು ಹಿಡಿದೆ, ಇನ್ನು ನೀವು ಮುಂದುವರಿದರೆ ನಮಗೆ ಇಲ್ಲ ಬದುಕು ಅಂತ ಹೇಳಿದೆ. ಕೃಷ್ಣನು ಆದಿಯಾಗಿರುವಾಗ ಅವರೇ ಹೇಳಿದರು, ನಾಳೆ ಶಿಖಂಡಿಯನ್ನು ನಿಲ್ಲಿಸಿ ಅಂತ. ಮುಂದೆ ಶಿಖಂಡಿಯನ್ನು ನಿಲ್ಲಿಸಿದೆ. ಅವರು ಶಸ್ತ್ರ ಸನ್ಯಾಸ ಮಾಡಿದ ಮೇಲೆ ನೀನೇ ಅವರಿಗೆ ಬಾಣಾಘಾತವನ್ನು ಮಾಡಿದೆ. ಬೀಳುವ ಹೊತ್ತಿನಲ್ಲಿ ಆ ಮುದುಕ ಹೇಳಿತು, ನೊಂದೆನ ಕಟ ಪಾರ್ಥನಸ್ತ್ರದಿ. ಹಾಗಾದ್ರೆ ಅಜ್ಜನಾದಂತಹ ಭೀಷ್ಮನನ್ನು ಕೆಡಹಾಕುವಲ್ಲಿ ಒಂದು ನೆಪಕ್ಕೆ ಅವರು ಬೀಳುವಲ್ಲಿವರೆಗೂ ನೀವೊಂದು ಶಿಖಂಡಿಯನ್ನು ಮುಖವಾಗಿಟ್ಟುಕೊಂಡಿರಿ. ಆಚಾರ್ಯ ದ್ರೋಣರ ಕದನ ಮುಖದಲ್ಲಿ ಆದರೂ ನೋಡು, ನೀನು ಸರಿಯಾದಂತಹ ಯುದ್ಧವನ್ನು ಕೊಟ್ಟೆಯೋ?
ಅವರದ್ದಾದಂತಹ ದೇಹ ನಿಸ್ತೇಜನವಾಗಿರುವಾಗ ನಿನ್ನ ಶಿಷ್ಯನೇ ಅದನ್ನು ಕಡಿದು ಹಾಕಿಕೊಂಡ. ಒಬ್ಬ ಗುರುವಾಗಿ ನೀನು ಹೇಳಬಹುದಿತ್ತು, ನಮಗೆ ಗುರುವಾದಂತಹ ಆಚಾರ್ಯ ದ್ರೋಣರ ದೇಹವನ್ನು ಮುಟ್ಟಬಾರದು ಅಂತ. ಅದೇ ಪ್ರಕರಣದಲ್ಲಿ ನಿನ್ನಣ್ಣನಾಗಿರುವಂತಹ ಧರ್ಮರಾಯ ಸುಳ್ಳು ಹೇಳಿದ್ದರಿಂದಲೇ ರಥ ಮೇಲೆ ಹೋಗುತ್ತಾ ಇದ್ದದ್ದು ನೆಲ ಕಚ್ಚಿದೆ. ಹಾಗಾದ್ರೆ ಪ್ರಪಂಚದಲ್ಲಿ ಒಂದಲ್ಲ ಎರಡಲ್ಲ ಅನ್ಯಾಯದ ಪರಂಪರೆಗಳನ್ನೇ ನೀವು ಮಾಡಿದ್ರು ಅದನ್ನೆಲ್ಲ ನುಂಗಿ ಹಾಕಿದಿರಿ. ಮೊನ್ನೆ ಮೊನ್ನೆ ಹೆಚ್ಚು ಬೇಡ, ನಮ್ಮದ್ದಾದಂತಹ ಸೈಂಧವ ವಧ ಪ್ರಕರಣವನ್ನೇ ಆಲೋಚನೆ ಮಾಡು. ನೀನು ನಿಜವಾದಂತಹ ಒಬ್ಬ ಗಂಡು ಅಂತಾದ್ರೆ, ವಿಷಯ ವಿಮರ್ಶೆ ನಿನಗೆ ಉಂಟು ಅಂತಾದ್ರೆ ಸ್ವಲ್ಪ ವಿವೇಚನೆ ಮಾಡು.
ಆದರೆ ಏನು ಮಾಡಬೇಕು?
ಅದೇ ಜಯದ್ರಥ ಈಶ್ವರನನ್ನು ಮೆಚ್ಚಿಸಿ ವರ ಪಡೆದ. 4 ಮಂದಿ ಪಾಂಡವರನ್ನು ಒಂದು ದಿವಸದ ಮಟ್ಟಿಗೆ ನಿನಗೆ ಗೆಲ್ಲುವುದಕ್ಕೆ ಅನುಗ್ರಹ ಉಂಟು ಅಂತ ಹೇಳಿದ. ಅಲ್ಲಿಯೂ ಈಶ್ವರ ನಿನ್ನನ್ನು ಹೊರತುಪಡಿಸಿಯೇ ಇದ್ದ. ಹಾಗಾದ್ರೆ ನಿನಗೆ ಗೊತ್ತಿಲ್ವಾ ನಿನಗೆ ಅವನನ್ನು ಕೊಲ್ಲುವುದಕ್ಕೇನು ಕಷ್ಟ ಇಲ್ಲ ಅಂತ?
ಏನು?
ಕಷ್ಟ ಇಲ್ಲದೆ ಇರುವಂತಹ ಒಂದು ಜೀವವನ್ನಾದರೂ ಪಡೆದುಕೊಳ್ಳುವುದಕ್ಕೆ ನೀನೊಂದು ಯದ್ವಾತದ್ವ ಪ್ರಶ್ನೆ, ಒಂದು ರೀತಿಯದ್ದಾದಂತಹ ಒಂದು ಬಿರುವೇ ಮಾಡಿಕೊಂಡೆ, ಒಂದು ಶಪಥವನ್ನೇ ಹಾಕಿಕೊಂಡೆ. ಏನ್ ಶಪಥ?
ಏನು?
ನಿನ್ನ ಮಗನ ಮರಣಕ್ಕೆ ಕಾರಣರಾದವರನ್ನು ನಾಳೆ ಇರುಳೊಳಗೆ ತಲೆ ಕತ್ತರಿಸ್ತೇನೆ. ಯಥಾರ್ಥಕ್ಕಾದರೂ ನಿನ್ನ ಮಗನ ಮರಣಕ್ಕೆ ಯಾರು ಕಾರಣ?
ಯಾರು ಕಾರಣ?
ಜಯದ್ರಥನ ಮತ್ತಾರು?
ಅಲ್ಲ. ದ್ರೋಣಾಚಾರ್ಯರ ಉಪದೇಶ, ನೀನು ಅವನನ್ನು ಕೊಂದದ್ದು.
ಹಾಗಾದ್ರೆ ನೀನು ಅವರ ತಲೆ ಕಡಿಯುವುದು ಬಿಟ್ಟು ಪಾಪದ ಬಡತಾಯಿ ಮಗನಾದಂತಹ ಜಯದ್ರಥನನ್ನು ಕೊಲ್ತೇನೆ ಅಂತ ಭಾಷೆ ಹಾಕಿದ್ಯಾಕೆ ನೀನು?
ಅದೇ ನಾನು ಭಾಷೆ ಮಾಡಿದ್ದರ ಅರ್ಥ ನಿನಗಾಗಲಿಲ್ಲ.
ಏನು?
ಕೌರವನ ಪಕ್ಷದಲ್ಲಿದ್ದಂತಹ ಜಯದ್ರಥ ಎನ್ನುವವ ದುಷ್ಟ ಚತುಷ್ಟಗಳಲ್ಲಿ ಒಬ್ಬ, ಗೊತ್ತಲ್ಲ ನಿನಗೆ? ಅವನನ್ನ ನಾನು ಕೊಂದೆ ಯಾಕೆ? ಬಾಗಿಲಲ್ಲಿ ಮಗನನ್ನ ತಡೆದಿದ್ದಾನೆ ಎಂಬ ಕಾರಣಕ್ಕಾಗಿ ಅಲ್ಲ. ಇದು ನೇರವಾಗಿ ದ್ರೋಣಾಚಾರ್ಯರಿಗೆ ಕೊಟ್ಟ ಆಹ್ವಾನ ಅದು.
ಈಗ ನಿನ್ನ ಮಗನಾದಂತಹ
ಅವನನ್ನು ಕೊಲ್ಲುವ ಮುಖೇನ ನಾನು ಹಾಗೆ ಪ್ರತಿಜ್ಞೆ ಮಾಡುವುದಿದ್ರೆ ನಿನ್ನನ್ನು ಕೊಲ್ತೇನೆ ಅಂತ ಮಾಡ್ಬೇಕು.
ಅಲ್ಲ, ನಿನ್ನ ಮಗನಾದಂತಹ ಅಭಿಮನ್ಯುವನ್ನು ತಡೆಯುವುದಕ್ಕೆ ಜಯದ್ರಥ ಸಮರ್ಥನಾದನೋ?
ಆಗ್ಲಿಲ್ಲ, ಆಗ್ಲಿಲ್ಲ.
ಆಗ್ಲಿಲ್ಲ, ಅವನ ಹೆಗಲನ್ನು ಏರಿ ನಿನ್ನ ಮಗನಾದಂತಹ ಅಭಿಮನ್ಯು ಚಕ್ರವ್ಯೂಹದ ಕೋಟೆಯ ಒಳಗೆ ಬಂದಿದ್ದಾರೆ. ಹಾಗಿದ್ದರೂ ನಿನ್ನ ಮಗನ ಮರಣಕ್ಕೆ ಕಾರಣವೇ ಇಲ್ಲದ, ಸಂಬಂಧವೇ ಇಲ್ಲದೆ ಇರುವಂತಹ ಜಯದ್ರಥನನ್ನು ಕೊಲ್ತೇನೆ ಅಂತ ಹೇಳಿದೆ. ಆಯಿತು, ಅದಾದರೂ ಸಮ್ಮುಖವಾದಂತಹ ನೇರ ಯುದ್ಧವ, ಯುದ್ಧದಲ್ಲಿ ನೀನು ಮಾಡಿದಂತಹ ಪ್ರತಿಜ್ಞೆಯ ಪ್ರಕಾರ ಕತ್ತಲೆ ಆಯಿತು ಅಂತ ಹೇಳಿ ಅಗ್ನಿಕುಂಡವನ್ನು ನಿರ್ಮಾಣ ಮಾಡಿ ಇನ್ನೇನು ಸಾಯುವುದಕ್ಕೆ ಸುತ್ತ ಬರುವ ಹೊತ್ತಿನಲ್ಲಿ ಜಯದ್ರಥ ಇಣುಕಿದ, ನೀನು ಹೇಗೆ ಸಾಯ್ತಿ ಎನ್ನುವುದನ್ನು ನೋಡುವುದಕ್ಕಾಗಿ. ಆಗ ಕೃಷ್ಣ ಕುತಂತ್ರದಿಂದ ಹೇಳಿದ, ಯುದ್ಧವೇ ಬೇಡ, ನಾನು ಸಾಯ್ತೇನೆ ಅಂತ ಪ್ರತಿಜ್ಞೆ ಭಂಗವಾದ ಬಳಿಕವೂ ತಂಗಳನ್ನವನ್ನು ಕದ್ದು ತಿಂದ ಹಾಗೆ ನೀನು ಬಾಣ ಪ್ರಯೋಗ ಮಾಡಿ ಜಯದ್ರಥನನ್ನು ಕೊಂದದ್ದಲ್ಲ, ಕಳವಿನ ಕದದಲ್ಲಿ ಜಯವನ್ನು ಸಾಧಿಸಿದ ನೀನು.
ಕಳವಿನಲ್ಲಿ ಬೆಂಗಡೆಯೊಳು ಕರದ ಬಿಲ್ಲ ಕಡಿದ, ಕರದ ಬಿಲ್ಲ ಕಡಿದ. ಜೀವ ಕಳ್ಳನೆಂದು ಬಲ್ಲೆಗೋ ಗ್ರಹಣ ದಿನದಲ್ಲಿ.
ಕರ್ಣ, ಜಯದ್ರಥನ ಪ್ರಕರಣ ಹೇಳುವುದು ನೀನು.
ಹೌದು.
ಅವನನ್ನ ಕೊಂದದ್ದು ನೀನು ಕಳವಿನಲ್ಲಿ.
ಕಳವಿನಲ್ಲಿ ಒಬ್ಬ ಕ್ಷತ್ರಿಯನಾಗಿ ನೀ ಮಾಡಿದ ಕರ್ಮದಲ್ಲಿ ಎಷ್ಟು ಕ್ಲಿಷ್ಟತೆ ಉಂಟು ನೋಡು.
ಅದು ಕಳವಿನ ಯುದ್ಧ ಅಂತ ನೀನು ಹೇಳಬೇಕಷ್ಟೇ.
ಮತ್ತೆ
ಅಲ್ಲಿ ನಡೆದದ್ದು ತಂತ್ರ. ಯಾವ ರೀತಿಯಲ್ಲಿ? ಜಯದ್ರಥನನ್ನು ನಾನು ಕೊಲ್ಲುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದಾಗ ಅವ ಓಡಿ ಬಂದದ್ದು ಕೌರವರಲ್ಲಿ.
ಹೌದು.
ನೀನು ಅಲ್ಲಿ ಇರಬೇಕು ಅವನ ಜೊತೆಯಲ್ಲಿ.
ಇದ್ದೆ. ಆಚಾರ್ಯ ದ್ರೋಣರ ಕಾಲಿಗೆ ಹಾಕಿ ದ್ರೋಣರು ಪ್ರತಿತಂತ್ರವೋ ಎನ್ನುವ ಹಾಗೆ ಸಪ್ತವ್ಯೂಹಗಳನ್ನು ಬಲಿದು ಅದು ನಮ್ಮದ್ದಾದಂತಹ ಯುದ್ಧ ತಂತ್ರ, ಅದನ್ನು ಕೇಳಲಿಕ್ಕಿಲ್ಲ.
ಮತ್ತೆ ನಾವು ತಂತ್ರವೇ ಮಾಡಿದ್ದಲ್ಲಿ.
ಏನು ತಂತ್ರ?
ಜಯದ್ರಥನನ್ನ ನೀವೆಲ್ಲವರೊಟ್ಟಾಗಿ ಅಡಗಿಸಿಟ್ರಿ.
ಹೌದು.
ಯಾಕಂದ್ರೆ ಮೂಡಿದ ಸೂರ್ಯ ಮುಳುಗುವುದರೊಳಕ್ಕಾಗಿ ಜಯದ್ರಥನ ಕಂಠವನ್ನ ಕತ್ತರಿಸುತ್ತೇನೆ, ಇಲ್ಲದೆ ಇದ್ರೆ ಅಗ್ನಿಕುಂಡ ರಚಿಸಿ ನಾನು ಆತ್ಮಾಹುತಿ ಮಾಡಿಕೊಳ್ಳುತ್ತೇನೆ.
ಮಾಡಿದ್ಯಲ್ಲ ಅಗ್ನಿಕುಂಡ ರಚನೆ, ಸುತ್ತ ಬಂದಿದ್ಯಲ್ಲ, ಮತ್ತೆ ನಿನಗೆ ಕೊಲ್ಲುವುದಕ್ಕೆ ಅಧಿಕಾರ ಬರುವುದೆಲ್ಲಿ?
ಮಾಡಿದ್ದೇನೆ, ಮಾಡಿದ್ದೇನೆ. ಅಧಿಕಾರ ಬರುವುದಕ್ಕಿಂತ ನಾನು ಮಾಡಿದ್ದು ತಂತ್ರ ಅಂತ ನಿನಗೆ ಗೊತ್ತಾಗಿದೆಯಾ?
ಓ, ಬೇಕು ಅಂತಲೇ ಸುತ್ತು ಬಂದದ್ದ?
ಮತ್ತಲ್ಲದೆ ಇದ್ದರೆ ಸಮಯ ಪ್ರಜ್ಞೆ ನಿಮಗಿಲ್ಲದೆ ಇರುವುದಕ್ಕೆ ನಾವೇನು ಮಾಡುವುದಾ?
ಓ, ಕತ್ತಲಾದದ್ದು ಹೌದಾ? ಕತ್ತಲೆ ಆದದ್ದು ಹೌದಾ?
ಕತ್ತಲೆ ಆದದ್ದಲ್ಲ, ಕತ್ತಲೆ ಮಾಡಿದ್ದು ತಂತ್ರ.
ಅದ್ಯಾಕೆ? ಕತ್ತಲೆ ಮಾಡಿ ಅದೇ ಮೋಸ ಅಂತ ಹೇಳಿದ್ದು ನಾನು.
ಯಾಕಂದರೆ ಅಲ್ಲ, ಮೋಸ ಅಲ್ಲ ಅದು.
ಮತ್ತೆ
ಜಯದ್ರಥನನ್ನ ನಾನು ಕೊಲ್ಲಬೇಕಿದ್ರೆ ಅವನ್ನ ಕಾಣಬೇಡವಾ? ಕಾಣದೇ ಇರುವ ಹಾಗೆ ಸಂಜೆಯವರೆಗೆ ನಾನು ಅವಿತು ಕುಳಿತುಕೊಂಡ್ರೆ ತಾನಾಗಿಯೇ ಪಾರ್ಥ ಸಾಯ್ತಾನೆ ಎನ್ನುವುದರಿಂದ ಅವ ಹೇಡಿಯಂತೆ ಅಡಗಿದ್ದು. ಮುಳ್ಳನ್ನ ಮುಳ್ಳಿನಿಂದಲೇ ತೆಗಿಬೇಕು. ಹೇಡಿಯಾದ ಅವನು ನಮಗೆ ತೋರಿಸಲ್ಪಡಬೇಕು ಅಂತಿದ್ದರೆ ನಾವು ಆ ರೀತಿಯ ಕತ್ತಲು ಬೆಳಕಿನ ಆಟ ಆಡ್ಲೇಬೇಕಾಯಿತು.
ಹಾಗಾದ್ರೆ ಕೌರವರು ಮಾತ್ರ ಕತ್ತಲೆ ಬೆಳಕಾಡುವುದಲ್ಲ, ಪಾಂಡವರು ಅದನ್ನು ಅನುಸರಿಸ್ತಾರೆ ಕೆಲವು ಸಲ ಗೆಲ್ಲುವುದಕ್ಕಾಗಿ.
ಅಲ್ಲಪ್ಪ, ಪಾಂಡವರು ಅನುಸರಿಸುತ್ತಾರೆ ಯಾವಾಗ?
ಅದನ್ನೇ ನಾನು ಕಳವು ಅಂತ ಹೇಳಿದ್ದು.
ನಾನು ಹೇಳಿದ್ನಲ್ಲ, ಮುಳ್ಳನ್ನ ಮುಳ್ಳಿನಿಂದ ತೆಗಿಬೇಕು ಅಂತ. ನೀವು ಮಾಡಿದ ಕರ್ಮಕ್ಕೆ ನಾವು ಅದನ್ನೇ ಮಾಡಬೇಕು, ನಿಮ್ಮನ್ನ ನಾವು ಗೆಲ್ಲಬೇಕಿದ್ರೆ. ಆದ್ರೆ ನಿಮ್ಮದ್ದು ಹಾಗಲ್ಲ, ಇನ್ನೊಬ್ಬರನ್ನ ಧರ್ಮದಿಂದ ನೋಡಿಕೊಂಡು ನೀವು ಮಾಡುವುದು ಕುತಂತ್ರ.
ಮತ್ತೆ
ಇನ್ನೊಬ್ಬರಿಗೆ ಏನು ಮಾಡಿದ್ದೇವೆ ಅಲ್ಲ, ಚಕ್ರವ್ಯೂಹವನ್ನ ಸೇರಿ ಅತಿರಥ ಮಹಾರಥರಲ್ಲಿ ಹೋರಾಟ ಮಾಡುತ್ತಿರುವ ನನ್ನ ಮಗ ಅಭಿಮನ್ಯು.
ಏನು ಮಾಡಿದ್ದೇವೆ?
ಈಗ ಕಳ್ಳತನ ಯಾವುದು ಅಂತ ಕೇಳು, ಅದೇ ಅಭಿಮನ್ಯುವಿನ ಪ್ರಕರಣ.
ಯಾವುದು? ಏನು ಪ್ರಕರಣ?
ಹೋರಾಟ ಮಾಡ್ತಾ ಇದ್ದ, ಹಿಂದಿನಿಂದ ಬಂದು ಕರದ ಬಿಲ್ಲನ್ನ ಕತ್ತರಿಸಿದ ಜೀವಗಳ್ಳ ನೀನು.
ಈಗ ಹಿಂದೆ ಮುಂದೆ ಎನ್ನುವುದು ಚಕ್ರವ್ಯೂಹದಲ್ಲಿ ಉಂಟಾ?
ಇಲ್ಲ,
ನೀನು ಸರಿಯಾಗಿ ಧನುರ್ವೇದವನ್ನು ಅಭ್ಯಾಸ ಮಾಡಿದವ. ದಶಾಂಗ ಪ್ರಕಾರವಾದಂತಹ ಧನುರ್ವೇದದಲ್ಲಿ ಹಿಂದೆ ಮುಂದೆ ಎನ್ನುವುದು ಚಕ್ರವ್ಯೂಹದಲ್ಲಿಲ್ಲ.
ಇಲ್ಲ.
ಏಕಾಂಗ ವೀರನಾಗಿ ಹದ್ದು ಸುತ್ತಿನಿಂದ ಬರಬಹುದಾದಂತಹ ಆಪತ್ತನ್ನು ಏಕಕಾಲದಲ್ಲಿ ಗ್ರಹಿಸಿ ಯುದ್ಧವನ್ನು ಮಾಡಬಹುದಾದಂತಹ ಚತುರತೆ, ಚಕ್ರವ್ಯೂಹವನ್ನು ಹೊಗಬಲ್ಲಂತಹ ವಿದ್ಯೆಯನ್ನು ತಿಳಿದ ನಿನ್ನಲ್ಲಿ ಹೇಳುದು ನಾನು.
ಅಲ್ಲ, ನಿನಗೆ ಉಪದೇಶ ಆದದ್ದೇನು?
ಏನು?
ರೂಪುಗಾಣದ ಬೆಂಗಡೆಯೊಳು ನಿಂದು ಕರದ ಬಿಲ್ಲನ್ನ ಕತ್ತರಿಸುವಂತ ದ್ರೋಣಾಚಾರ್ಯ ಹೇಳಿಲ್ಲ.
ಅದರ ಅರ್ಥ ಏನು?
ಏನು?
ಹುಡುಗ ಚುರುಕಿದ್ದಾನೆ ಅಂತ ಹುಡುಗನಿಗೂ ತಿಳಿಯದ ಹಾಗೆ ನಿನ್ನ ಚುರುಕು ಹೆಚ್ಚಾಗಬೇಕು. ಮತ್ತೆ
ನಮ್ಮ ಅರ್ಥದಲ್ಲಿ ರೂಪುಗಾಣದೆ ಅಂದ್ರೆ ಅಡಗಿ ಕುಳಿತು ಅಂತ.
ಅಲ್ಲ, ಎಲ್ಲಿ ಅಡಗುವುದು?
ಈಗ ಚಕ್ರವ್ಯೂಹ ಅವನ ಅಡಗುವುದೆಲ್ಲಿ ಅಲ್ಲ, ಅವರ ಹಿಂದೆ ಮುಂದೆ ಬರುವಾಗ ಅವರ ಹಿಂದಿನಿಂದಲೇ ಇದ್ದು ಅವನ ಕರದ ಬಿಲ್ಲನ್ನ ಕತ್ತರಿಸಿದವನೇ.
ಚಕ್ರವ್ಯೂಹದೊಳಗೆ ಅಡಗುವುದೆಲ್ಲಿ? ಮತ್ತೆ ಅದನ್ನೇ ಮಂಡಲಾಕಾರವಾಗಿ ಸುತ್ತುವರಿದ ಬಾಣವನ್ನು ಪ್ರಯೋಗಿಸಬಲ್ಲ, ಬಾಣವನ್ನು ಮುರಿಯಬಲ್ಲಂತಹ ಚತುರತೆ ಯಾವನಿಗುಂಟೋ ಅವನು. ನಿನಗೆ ಗೊತ್ತುಂಟಲ್ಲ, ನಿನ್ನ ಮಗನಿಗೆ ಅರ್ಧ ಮಾತ್ರ ಗೊತ್ತಿದ್ದದ್ದು, ಅವನಿಗೆ ಹೋಗುವುದಕ್ಕೆ ಮಾತ್ರ ಗೊತ್ತಿದ್ದದ್ದು, ಮತ್ತೆ ಬರುವುದಕ್ಕೆ ಗೊತ್ತಿರಲಿಲ್ಲ.
ಹೌದು ಹೌದು.
ಈ ಅರ್ಧಂಬರ್ಧ ಕಲಿತವರೆಲ್ಲ ಅರ್ಧದಲ್ಲೇ ಹೋಗುವುದು ಬಿಟ್ಟರೆ ಪೂರ್ತಿ ಆಗುವುದಿಲ್ಲ ಅಂತ.
ಅಲ್ಲ, ಅವ ಅರ್ಧಂಬರ್ಧ ಕಲಿತವ ಅರ್ಧದಲ್ಲಿಯೇ ಹೋಗುತ್ತಿದ್ದ, ಅದಕ್ಕೆ ಕಾರಣ ನೀನಾದಿಯಲ್ಲ.
ಏನು ಕಾರಣ?
ಅಲ್ಲ, ಅವನ ಹಿಂದೆ ನಿಂತು ಕರದ ಬಿಲ್ಲನ್ನು ಕತ್ತರಿಸಿದವ ನೀನು.
ಅದು ಹಾಗಲ್ಲ,
ಆಚಾರ್ಯ ದ್ರೋಣರು ಹೇಳಿದ್ದನ್ನು ಕೇಳಿ.
ಅದು ಹಾಗಲ್ವೇ ಅಲ್ಲ. ತಂತ್ರಶಾಲಿಗಳಾದಂತಹ ಗುರುಗಳು ಹೇಳಿದ್ದೇನು? ಹುಡುಗ ವಿಜೃಂಭಿಸ್ತಾ ಇದ್ದಾನೆ, ಹಾಗಾಗಿ ಮಂಡಲಾಕಾರವಾದಂತಹ ಧನುರ್ವೇದದಲ್ಲಿ ಮಂಡಲಾಕಾರ ಎನ್ನುವುದು ಒಂದು ವಿಧಿ, ದಶಾಂಗಗಳಲ್ಲಿ ಒಂದು ವಿಧಿ. ಆದದ್ದರಿಂದ ಆ ರೀತಿಯಾಗಿ ಅವನ ಬಿಲ್ಲನ್ನು ಕತ್ತರಿಸಿದ್ದೇನೆ ವಿನಃ ಮತ್ತೊಂದಲ್ಲ.
ಆದರೆ ನಿನಗೆ ಅಲ್ಲ,
ಅವನನ್ನು ಬಿಲ್ಲು ಮತ್ತೆ ಹಿಡಿಬಾರ್ದು ಅಂತ ಯಾರೂ ಹೇಳಲಿಲ್ಲ.
ಮತ್ತಾರು ಹಿಡಿಬಾರ್ದು ಅಂತ ಹೇಳಲಿಲ್ಲ. ದ್ರೋಣಾಚಾರ್ಯರು ಆ ರೀತಿಯಲ್ಲಿ ಹೇಳಿದಾಗ ನೀನೇ ಕೇಳಿದ್ದಿ ಅಂತಲ್ಲ, ನೀವು ಗುರುಗಳು ಇಂಥ ಹೇಯ ಕೃತ್ಯವ ಮಾಡ್ಪರೆ.
ಏನು ಅಂತ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಅವರು.
ಅವರುತ್ತರ ಅಲ್ಲ, ಅವರುತ್ತರ ಕೊಟ್ಟಿದ್ದಾರೆ ಅನ್ನುವುದಕ್ಕಿಂತ ನಿನ್ನ ಮನಸ್ಸಿಗೆ ಅದು ಬಂದಿದೆಯಲ್ಲ, ಅದು ಹೇಯ ಕಾರ್ಯ ಅಂತ.
ಅದು ರಾಮನು ಕೇಳಿದ್ದಾನೆ, ತಾಟಕಿಯನ್ನು ಕೊಲ್ಲು ಅಂತ ಹೇಳುವಾಗ ವಿಶ್ವಾಮಿತ್ರರಲ್ಲಿ ಅಲ್ಲಿಯೂ ಉತ್ತರ ಸಿಕ್ಕಿದೆ. ಕೆಲವು ಜಿಜ್ಞಾಸೆಗಳೆಲ್ಲ ನಡೆಯುವುದು ಮತ್ತೊಬ್ಬರಿಗೆ ವಿಮರ್ಶೆ ಮಾಡುವುದಕ್ಕೆ ಇರುವಂಥದ್ದಲ್ಲ, ನಮ್ಮೊಳಗೆ ನಡೆದದ್ದು.
ಓಹೋ, ಓಹೋ, ಅಲ್ಲ, ನಿಮ್ಮೊಳಗೆ ನಡೆದದ್ದಾದರೂ ನಿನ್ನ ಮನಸ್ಸಿಗದು ಬಂದಿದೆ ಅನ್ನುವುದು ಸ್ಪಷ್ಟ ಆಗ್ಲಿಲ್ವಾ?
ಆದರೆ ನಿನ್ನಷ್ಟು ಕಪಟ ತೋರಿಸಲಿಲ್ಲ ನಾವು.
ಅಲ್ಲ, ನಾನೇನೂ ಕಪಟ ಅದರಲ್ಲಿ ತೋರಿಸ್ಲಿಲ್ಲ.
ಸೈಂಧವವಧ ಪ್ರಕರಣದಲ್ಲಿ ನಿನ್ನಂತಹ ಒಬ್ಬ ಗಂಡು, ನಿನ್ನಂತಹ ದಶನಾಮಾಂಕಿತಧಾರಿ, ನಿನ್ನಂತಹ ಸವ್ಯೋಪಸವ್ಯ ಸಾಚಿ ಇಟ್ಟು ಗೊತ್ತಿದ್ದ ನೀನು ಒಂದು ನಾಟಕ ಆಡಿ ಅವನನ್ನು ಕೊಲ್ಲುವ ಪ್ರಮೇಯ ಇರಲಿಲ್ಲ ಅಂತ.
ಅದು ನಾಟಕ ಅನ್ನುವುದಕ್ಕಿಂತ ಅವರು ಮಾಡಿದ್ದಕ್ಕೆ ಪ್ರತಿತಂತ್ರ ಅಂತ ಆಗ್ತದೆ ಅದು.
ಓಹೋ,
ಈಗ ಕಳವಿನ ಯುದ್ಧ ಇದು ಆಗ್ತದೆ. ಮತ್ತೆ ನಿನ್ನಂಥವರು ಅದನ್ನ ಪಾರ್ಥ ಮಾಡಿದ್ದು ತಪ್ಪು ಅಂತ ವಾದಿಸಬೇಕು ಬಿಟ್ರೆ, ನನ್ನ ಬಗ್ಗೆ ತಿಳಿದವರೆಲ್ಲ ಹೇಳ್ತಾರೆ ಅಂತವನನ್ನು ಕೊಲ್ಲಬೇಕಿದ್ರೆ ಅವ ಎದುರು ಕಾಣಬೇಕು, ಅವ ಅಡಗಿ ಕುಳಿತದ್ದಿದ್ರೆ ಪಾರ್ಥನಿಗೆ ಹೆದರಿ.
ಏನು ಅಂತ?
ಹೌದು, ಹೆದರಿದ್ದಾನೆ.
ಅವನನ್ನು ತೋರಿಸಬೇಕಲ್ಲ.
ಅಲ್ಲ, ಪಾರ್ಥನಿಗೆ ಹೆದರಿದ್ದಾದ್ರು ಪ್ರತಿಪಕ್ಷದಲ್ಲಿ ಅವನನ್ನು ತೋರಿಸದ ಹಾಗೆ ಯುದ್ಧ ಮಾಡಬಲ್ಲಂತಹ ಚತುರತೆ ಇರುವವರು ಇಷ್ಟು ಮಂದಿ ಇದ್ದಾರೆ ಅಂತ ನಿನಗೆ ಭಾಷೆ ಹಾಕುವಾಗ ಪ್ರಜ್ಞೆ ಬೇಕಲ್ಲ.
ಬರೇ ನಿನ್ನನ್ನು ನಾನು ಈ ಪ್ರಕರಣದಿಂದಲೇ ಅಳದದ್ದಲ್ಲ, ನಿನ್ನನ್ನು ಸರಿಯಾಗಿ ಗುರುತಿಸಿಕೊಳ್ಳಬೇಕಿದ್ರೆ ಗೋಹುಗ್ರಹಣವನ್ನು ನೆನಪಿಸಿಕೊ.
ಮತ್ತೆ ಹೇಗೆ? ಯಾಕಾಗೋಗ್ರಹಣ?
ಗೋಗ್ರಹಣವಲ್ಲ, ಗೋಗ್ರಹಣ ಇಲ್ಲವಿಂದು ಪಾರ್ಥ ನಿನಗೆ ಸೋಮಗ್ರಹಣ, ಪಾರ್ಥ ನಿನಗೆ ಸೋಮಗ್ರಹಣ. ಭಾರ್ಗವೇಂದ್ರ ಬಲನಿದ್ದಾರೆ ಗೆಲುವೆ ಶೀಘ್ರದಿ.
ಅರ್ಜುನ, ಗೋಗ್ರಹಣದಲ್ಲಿ ನಿನಗೆ ಮುಖಾಮುಖಿಯಾಗಿ 4 ಸಲ ಬಂದಿದ್ದೇನೆ.
ಹಾ ಹಾ, ಏನು?
ಹಾಗಾದರೆ ಅದರ ಅರ್ಥ ಏನು? ನನ್ನನ್ನು ಬಾರದಂತೆ ಹೊಡೆಯುವಲ್ಲಿ ನೀನು ಅಸಮರ್ಥನಾಗಿದ್ದಿ.
ಆಹಾ,
ಕಟ್ಟ ಕಡೆಗೆ ನೀನು ಕೊನೆಗೆ ಯುದ್ಧ ಸಮಾಪ್ತಿ ಮಾಡಿದ್ದಿ ಹೇಗೆ?
ಹೇಗೆ?
ಸಮೂಹ ಸನ್ನಿಯನ್ನು ಪ್ರಯೋಗ ಮಾಡಿ, ಸಂಮೋಹನಾಸ್ತ್ರ ಪ್ರಯೋಗ. ಅದರಲ್ಲಿ ನಾನು ಅಂತಲ್ಲ, ನಿನ್ನ ಅಜ್ಜನಾದಂಥ ಆಚಾರ್ಯ ಭೀಷ್ಮರೂ ಬಿದ್ದಿದ್ದಾರೆ.
ಹೌದು.
ಅದು ಯಾಕೆ ನೀನು ಅಷ್ಟೂ ಯುದ್ಧ ಮಾಡುವವ ನೀನು ಪ್ರತಿಶರ ಇಲ್ಲದೆ ಇರುವಂತಹ ಒಂದು ಸಂಮೋಹನಾಸ್ತ್ರ ಪ್ರಯೋಗವನ್ನು ಮಾಡಬೇಕಾದ ಅನಿವಾರ್ಯತೆ ನಿನಗೆ ಬಂತು?
ಅಗತ್ಯ ಇತ್ತು ನಾನು.
ನಿನ್ನ ಅಗತ್ಯಕ್ಕಾಗುವಾಗ ಯುದ್ಧವನ್ನು ನಿಲ್ಲಿಸುವುದಕ್ಕೆ ಪ್ರತಿಶರ ಇಲ್ಲದೆ ಇರುವಂತಹ ಒಂದು ಪ್ರಯೋಗ ನೀನು ಮಾಡ್ತೀ ಅಂತಾದ್ರೆ ನೀನು ಆ ಯುದ್ಧದಲ್ಲಿ ನೀನು ಜಾರಿಕೊಂಡದ್ದು ಬಿಟ್ಟರೆ ನಾವಲ್ಲ.
ಆಹಾ,
ಗೋಗ್ರಹಣ ಪ್ರಕರಣ ದೊಡ್ಡ ಸಂಗತಿಯೇ ಅಲ್ಲ, ಅಲ್ಲಿ ಸಮೂಹವಾದಂತಹ ಯುದ್ಧ, ಇದು ದ್ವೈರಥವಾದಂತಹ ಯುದ್ಧ. ನೀನು ಹೇಳಿದೆಯಲ್ಲ ಗೋಗ್ರಹಣದ ಬಗ್ಗೆ, ಗೋವು ಗ್ರಹಣ ಅಲ್ಲವೋ, ನಿನಗೆ ಸೋಮಗ್ರಹಣ ಇವತ್ತು ಹಿಡಿದಿದೆ ಎನ್ನುವುದನ್ನು ತಿಳಿ.
ಹೌದು. ಓಹೋ,
ಪಾರ್ಥನಾದ ನಿನ್ನನ್ನು ನನ್ನ ಸಮ್ಮುಖದಲ್ಲಿ ನಿಲ್ಲುವಾಗಲೇ ಕೆಲವರಿಗೆಲ್ಲ ಅನುಮಾನ ಉಂಟು, ಇವತ್ತು ಏನಾಗ್ತಾನೋ ಪಾರ್ಥ, ಏನಾಗ್ತಾನೋ ಪಾರ್ಥ, ಏನಾಗ್ತಾನೋ ಪಾರ್ಥ.
ಏನು
ಹೆಚ್ಚೇನು, ನೀನು ನನಗಾಗಿ ಸಂಗ್ರಹ ಮಾಡಿದ್ದು ಬಹಳ ಉಂಟು.
ಹೌದು.
ನಿನ್ನ ಪಕ್ಷದವರಿಗೆ ತಲೆಬಿಸಿಯೇ ತಲೆನೋವೇ ನಾನು.
ಆಹಾ,
ಆಚಾರ್ಯ ದ್ರೋಣರನ್ನಾಗ್ಲಿ ಆಚಾರ್ಯ ಭೀಷ್ಮರನ್ನಾಗ್ಲಿ ನೀವು ಲೆಕ್ಕ ಮಾಡಲೇ ಇಲ್ಲ. ಅವರ ಅಜ್ಜ, ಅವರ ಗುರುಗಳು ಏನಾದರೂ ನಮಗೆ ಅನುಕಂಪ ತೋರಿಸಿ ಯಾರು ನಮ್ಮ ಗೆಲುವಿನಲ್ಲಿ ಅಡ್ಡಕಾಲ ಹಾಕ್ಲಿಕ್ಕಿಲ್ಲ. ನಿನ್ನ ಅಣ್ಣನಾದ ಧರ್ಮರಾಯ ಆಗಾಗ ವನವಾಸದ ಸಂದರ್ಭದಲ್ಲಿ ಹೇಳುತ್ತಿದ್ದನಂತೆ, ಕರ್ಣನೊಬ್ಬ ಸಮರ್ಥನಿದ್ದಾನೆ, ಕಲಿಯಾದ ಕರ್ಣನನ್ನು ಉತ್ತರಿಸುವುದಕ್ಕೆ ನಮ್ಮಲ್ಲಿ ಏನಿದೆ ಅಂತ. ಅದಕ್ಕೆ ನೀನೆಲ್ಲ ಅಲ್ಲಿ ಇಲ್ಲಿ ಹೋಗಿ ಬೇಡಿ ಕಾಡಿ ಸಂಪಾದನೆ ಮಾಡಿದ್ದೀಯಲ್ಲ, ಅಂತಹ ಅಸ್ತ್ರಶಸ್ತ್ರಗಳು ಇರುವಾಗ ನಿನಗೆ ಗೆಲ್ಲುವುದಕ್ಕಾಗುವುದಿಲ್ಲ. ಪ್ರಕಟವಾಗಿ ಇವತ್ತು ಕಲಿಕರ್ಣನನ್ನು ಗೆಲ್ಲಬೇಕು ಅಂತ ಇದ್ರೆ ಆ ಭಾರ್ಗವೇಂದ್ರನನ್ನು ಕರೆಸುವ.
ಭಾರ್ಗವೇಂದ್ರನೇಗೆ ನಿನಗೆ ವ್ಯಾಘ್ರನಂತೆ ಚಿತ್ರಸೇನ.
ಪೊರ್ಪಡಿಸಿ ಕುರು ಪಶುವ ಪಿಡಿಯದೆಲ್ಲಿಗೆ?
ನಿನ್ನನ್ನು ನಾನು ಗೆಲ್ಲಬೇಕಿದ್ರೆ ಭಾರ್ಗವೇಂದ್ರನ ಸಹಾಯ ಬೇಕಾ? ಯಾಕ?
ಮತ್ತೆ?
ಭಾರ್ಗವೇಂದ್ರನ ಸಹಾಯ ನನಗೆ ಯಾಕೆ?
ನಿನ್ನ ಗುರುಗಳಾದಂತಹ ಆಚಾರ್ಯ ದ್ರೋಣರಿಗೂ ಕಲಿಸಿದ ಗುರುಗಳವರು.
ಹೌದು.
ಮೂರು ಮೂರು ತಲೆ ಬರಲಿ ಅದಕ್ಕೆ ಹೇಳಿದ್ದು.
ಆದರೆ ಅವರನ್ನೇ ನೀನು ನಿರೀಕ್ಷಿಸುವುದು ಯಾಕೆ? ನೀನೆಷ್ಟು ಏನು ಎನ್ನುವುದನ್ನು ನಾನು ಅಳೆದವ. ಭಾರ್ಗವೇಂದ್ರನ ಯಾಕೆ ನಿನಗೆ?
ಮತ್ತೆ?
ವ್ಯಾಘ್ರನಂತೆ ಚಿತ್ರಸೇನ ಎನ್ನುವ ಗಂಧರ್ವ ನಿಮ್ಮ ಕುರು ಪಶುವಿದ್ದಾನಲ್ಲ, ಆ ಕೌರವನನ್ನು ಸೆರೆ ಹಿಡಿದು ಎಳೆದುಕೊಂಡು ಹೋಗುವಾಗ ನೀನು ಇದ್ಯಲ್ಲ ಅಲ್ಲಿ?
ಹೌದು. ಹೌದು, ಇದ್ದೆ.
ಯಾಕೆ ಓಡಿ ಬಂದೆ?
ಅಜ್ಜರಾದಂತಹ ಭೀಷ್ಮರಲ್ಲಿ ಹೇಳುವ ಅಂತ. ದೇವಲೋಕದವರ ಕಣ್ಕಟ್ಟು ವಿದ್ಯೆ ಎಲ್ಲ ನಮಗೆ ಬರುವುದಿಲ್ಲಲ್ಲ, ಅವರಿಗೆ ಗೊತ್ತುಂಟು. ಗಂಧರ್ವ ವಿದ್ಯೆ ಎಲ್ಲ ಆಚಾರ್ಯ ಭೀಷ್ಮರಿಗೆ ಗೊತ್ತುಂಟು ಅಲ್ಲ, ಅವರಲ್ಲಿ ಹೇಳುವ ಅಂತ ನಾನು ಬಂದದ್ದು.
ಬೇರೆಯವರ ಹಾಗೆ ಕಣ್ಣು ಕಟ್ಟುವ ವಿದ್ಯೆ ನಿನಗೆ ಬಾರದೇ ಇರಬಹುದು, ಆದರೆ ತಪ್ಪಿಕೊಳ್ಳುವ, ಜಾರಿಕೊಳ್ಳುವ ಎಲ್ಲ ವಿದ್ಯೆ ನೀನು ಕಲ್ತಿದ್ದಿ.
ಅಲ್ಲ. ಯಾಕೊತ್ತಾ? ನಿನ್ನ ಅಪ್ಪ ದೇವೇಂದ್ರ, ದೇವೇಂದ್ರನ ಆಳು ಚಿತ್ರಸೇನ.
ಹೌದು.
ನಿಮ್ಮದೆಲ್ಲ ನಾಟಕದ ಯುದ್ಧ ಆಯಿತು.
ಯಾವುದು?
ಮತ್ತೆ ಹೇಳಿದ್ರಂತೆ ಅವ ಚಿತ್ರಸೇನ, ಬಿಟ್ಟುಕೊಡ್ತೇನೆ, ನನಗೊಮ್ಮೆ ಧರ್ಮರಾಯನನ್ನು ನೋಡಬೇಕು ಅಂತ. ವೈರವೇ ಹೌದು ಅಂತಾದ್ರೆ ಕಟ್ಟಿಕೊಂಡು ಹೋದವ ಬಿಟ್ಟುಕೊಟ್ಟದ್ದು ಯಾಕೆ?
ಯಾರು?
ಬಿಟ್ಟುಕೊಟ್ಟ ಮೇಲೆ ಚಿತ್ರಸೇನ ನಿನ್ನಣ್ಣನಾದ ಧರ್ಮರಾಯನನ್ನು ನೋಡಿ ಮಾತಾಡಿದಂಥದ್ದು ಗುಟ್ಟು. ನೀನು ಹೇಳಿದಾಗೆ ನಿನಗೆ ಉಪಕಾರ ಮಾಡಲಿಕ್ಕೆ ಬಂದಿದ್ದೇವೆ, ಘೋಷಯಾತ್ರೆಯ ಪ್ರಕರಣದಲ್ಲಿ ನಿಮಗೆ ಸಹಕಾರ ಮಾಡಿದ್ದೇವೆ, ನಮಸ್ಕಾರ, ನಾನು ನಿನಗೆ ನೀನು ನನಗೆ ಅಂತ ಹೇಳಿ ಒಪ್ಪಂದ.
ಅಲ್ಲ, ಚಿತ್ರಸೇನ ಗಂಧರ್ವ ನಮಗೆ ಉಪಕಾರ ಮಾಡುವುದಕ್ಕೆ ಬಂದದ್ದಿರಲಿ, ನೀನು ಕೌರವನನ್ನು ಸೆರೆ ಹಿಡಿದಾಗ ಓಡಿದ್ದು ಭೀಷ್ಮರನ್ನು ಕರೆತರುವುದಕ್ಕೆ ಎಂದೆ.
ಹೌದು.
ಈಗ ಮನೆಗೆ ಬೆಂಕಿ ಬಿದ್ದಾಗ ಅದನ್ನು ನಂದಿಸುವುದು ಹಾಗೆ ಅಂತ ಆಲೋಚನೆ ಮಾಡುವುದಾ ಅಥವಾ ತಟ್ಟನೆ ಕ್ರಮ ಕೈಗೊಳ್ಳಬೇಕಾ?
ಕ್ರಮವೇ ಕ್ರಮವೇ, ಅದೊಂಥರದ ಕ್ರಮವೇ.
ಅದು ಯಾವ ಕ್ರಮ ಅದು?
ಈಗ ಚಿತ್ರಸೇನ ಕಟ್ಟಿಕೊಂಡು ಹೋದಲ್ಲಿಗೆ ನಮ್ಮ ಕೌರವ ಸಾಯಲಿಲ್ಲ.
ಸಾಯಲಿಲ್ಲ.
ಅವನನ್ನು ಬಿಡಿಸುವುದಕ್ಕೆ ನಿತ್ತ ನೆಲದಲ್ಲೇ ಗಂಧರ್ವ ಲೋಕವನ್ನು ಬಾಣ ತೆಗೆದು ನಡಗಿಸಿದ ಅಜ್ಜ ಇದ್ದಾರೆ ಮನೆಯಲ್ಲಿ. ಅವರಲ್ಲಿ ಹೇಳಿದ್ರೆ ಮಕ್ಕಳನ್ನು ತರ್ತಾರೆ ಅವರು. ನೀನು ಅವಸರ ಮಾಡಿದೆ, ನಿಮಗೆಲ್ಲ ಒಂದು ಅನುಕಂಪ ಬೇಕು, ನಾವೆಲ್ಲ ಮಾಡಿದ್ದೇವೆ ಅಂತ ಬೇಕಲ್ಲ. ಕೆಲವರಿಗೆಲ್ಲ ಅವಕಾಶಗಳು ಸಿಕ್ಕುವುದಿಲ್ಲ, ಅವರು ಎಡೆಯಲ್ಲಿ ತೂರಿಕೊಳ್ಳುವುದು ಅಂತ ಉಂಟು.
ಚಿತ್ರಸೇನ ನಾಗಪಾಶದಿಂದ ಬಂಧಿಸಿದ ಅಲ್ವಾ?
ಹೌದು.
ಚಾಕ್ಷುಷ್ಣ ವಿದ್ಯೆ ಕಲಿತವರಾಗಬೇಕಾಗಿತ್ತು. ನಿನಗದು ಗೊತ್ತಿಲ್ಲ.
ನನಗೊತ್ತಿಲ್ಲ.
ನೀನು ನೆಪ ಅದನ್ನ ಹಿಡ್ಕೊಂಡು ಇವನು ನನ್ನನ್ನು ಬಂಧಿಸಿ ಅನ್ನುವಂತ ಜೀವಗಳ್ಳತನದಿಂದ ಓಡಿದ್ದೆ ಬಿಟ್ರೆ ಆಚಾರ್ಯ ಭೀಷ್ಮರನ್ನು ಕರೆತರುವುದಕ್ಕಲ್ಲ.
ಅಲ್ಲ. ಅದಕ್ಕೆ ವಿಕರ್ಣನ ರಥದಲ್ಲಿ ಆದಷ್ಟು ಬೇಗ ಮುಟ್ಟುವ ಅಂತ ಹೇಳಿ, ಅದು ಸ್ವಲ್ಪ ಬೇಗ ಹೋಗುವ ರಥ, ಅದರಲ್ಲಿ ಹೋದ್ದು ನಾನು.
ಹೌದಾ? ಅದೇನೇ ಆಗಲಿ,
ನಾವು ಹೋಗಿ ಎಲ್ಲ ಮಾತಾಡಿ ಬರುವಾಗ ನೀನು ಕರ್ಕೊಂಡು ಬಂದಿದ್ದಿ ಅಂತ ವಿಷಯ ಬಂತು.
ಮತ್ತೆ ನಿನ್ನ ಯೋಗ್ಯತೆಯನ್ನು ಅಷ್ಟರಲ್ಲಿಯೇ ನಾನು ಅಳೆದಿರುವಾಗ ನಿನ್ನನ್ನು ಗೆಲ್ಲುವುದಕ್ಕೆ ಭಾರ್ಗವೇಂದ್ರನ ಸಹಾಯ ಯಾಕ?
ಏನು?
ನೀನಂತ ಮಹಾಕಾರ್ಯ ಮಾಡಿದ್ದೇನ?
ಆ ಕಾಲವನ್ನು
ಕಾಲನುಗಾನೆಂಬ ಕುರಿಯ ಕೋಣ ನೌಕಿ ಪಿಡಿದು, ಕೋಣ ನೌಕಿ ಪಿಡಿದು ಬಳಿಯುವ ವೇಳೆಯ.
ಬಿಡಿಸಿದಾತ ಭಟನು ನೀನೇನ?
ಅರ್ಜುನ, ಬಹಳ ಶಪಥ ಮಾಡಿದವನಂತೆ ನೀನು.
ಹಾ.
ನಿನ್ನ ಅಣ್ಣನಾದಂತಹ ಧರ್ಮರಾಯನ ರಕ್ತವನ್ನು ಭೂಮಿಗೆ ಯಾರಾದರೂ ಬೀಳಿಸಿದ್ರೆ ಅವರ ತಲೆ ಕಡಿದು ಚೆಲ್ತೇನೆ ಅಂತ.
ಹಾ. ಹೌದು.
ಮತ್ತೊಂದು ಪ್ರತಿಜ್ಞೆ ಮಾಡಿದ್ಯಂತೆ.
ಏನು?
ನಿನ್ನ ಗಾಂಡೀವವನ್ನು ಯಾರಾದರೂ ನಿಂದಿಸಿದ್ರೆ ಅಂತವರ ತಲೆ ಕಡಿಯುತ್ತೇನೆ ಅಂತ.
ಆ.
ಆ ಎರಡೂ ಆಗಲಿಲ್ಲಲ್ಲ ನಿನ್ನಿಂದ.
ಯಾಕಾಗಲಿಲ್ಲ?
ನಿನ್ನ ಅಣ್ಣನ ರಕ್ತವನ್ನು ಚೆಲ್ಲಿದವ ನಾನಿವತ್ತು.
ಆ.
ನೀನು ನನ್ನ ತಲೆಯೂ ಕಡಿಲಿಲ್ಲ.
ಆ.
ನಿನ್ನ ಅಣ್ಣನೇ ನಿನ್ನ ಗಾಂಡೀವವನ್ನು ನಿಂದಿಸಿದಾಗ ಅವನನ್ನೂ ನೀನು ಕೊಲ್ಲಿಲ್ಲ.
ಇದು ಅದೇ ಸಮಯವನ್ನು ನಾನು ಕಾಯ್ದುಕೊಂಡದ್ದೀಗ.
ಅದೇ ಎಲ್ಲದಕ್ಕೂ ಸಮಯ ಸಮಯ ಸಮಯ.
ಆ. ಆ. ಹೌದು.
ನಿನ್ನ ಅಣ್ಣ ಕಾಲನಣುಗ ಧರ್ಮರಾಯನೆನ್ನುವಂತಹ ಕುರಿಯನ್ನು ಹಿಡಿದು ಅವನ ಗೋಣನ್ನು ಅವಕಿ ಎಡದ ಕಾಲಿನಿಂದ ಅವನನ್ನು ತುಳಿದು ಅವನನ್ನು ಗಾಯ ಒಡೆದು ಶಿಬಿರಕ್ಕೆ ಮತ್ತೊಮ್ಮೆ ಮರಳಿಸಿದ್ದೇನೆ.
ಆ. ಹ್ಮ್. ಆ. ಆ. ಹ್ಮ್. ಹೌದು.
ಪ್ರತಿಪಕ್ಷದ ನಾಯಕನಾಗಿರುವಂತಹ ಧರ್ಮರಾಯನಿಗೆ ಏಳಲಾರದ ಘಾತವನ್ನು ಕೊಟ್ಟಿರುವಂತಹ ಕಲಿಕರ್ಣನನ್ನು ಇದು ತನಕ ನಿಮಗೆ ಏನೂ ಮಾಡ್ಲಿಕ್ಕೆ ಆಗ್ಲಿಲ್ಲಲ್ಲ.
ಹ್ಮ್. ಹ್ಮ್. ಆ.
ಹೋಗಿ ಬಿಡಾರದಲ್ಲಿ ನೋಡಿ ಬಂದಿಯಲ್ಲ ನಿನ್ನ ಅಣ್ಣನನ್ನು, ಹೇಗಿದ್ದಾನೆ?
ಆ.
ಎದ್ದಾನ ಈ ಸಲ?
ಸರಿಯಾಗಿಯೇ ಇದ್ದಾನೆ.
ಎದ್ದಾನ ಈ ಸಲ?
ಅಲ್ಲಿಯವರೆಗೆ ಕೌರವ ಪಕ್ಷದಲ್ಲಿ ಕರ್ಣನೊಬ್ಬನ ಬಗ್ಗೆ ನಮಗೆ ಸ್ವಲ್ಪ ಅಭಿಮಾನ ಇತ್ತು. ನಿನ್ನೆಯಿಂದ ಅದು ಮುಕ್ತಾಯ ಆಗಿದೆ. ಇವ ನಮ್ಮ ಕೈಯಿಂದಲೇ ಹೋಗುವ ಎನ್ನುವುದು ಸ್ಪಷ್ಟ ಆಯಿತು.
ನೀವೆಲ್ಲ ಅಭಿಮಾನ ಇಟ್ಟುಕೊಂಡ್ರೆ ಬಹಳ ಕೆಟ್ಟದು ಅಂತ ಲೆಕ್ಕ.
ಹ್ಮ್. ಆಹಾ.
ನಿಮ್ಮಂತವರ ಅಭಿಮಾನ ನನಗೆ ಬೇಡವೇ ಬೇಡ. ನನಗೆ ಬೇಕಾದದ್ದು ಕೌರವರದ್ದು ಮಾತ್ರ.
ಹ್ಮ್.
ನಿನ್ನ ಅಣ್ಣನನ್ನು ಹೊಡೆದವ ನಾನಿಲ್ಲಿದ್ದೇನೆ.
ಹಾ.
ಒಬ್ಬರನ್ನು ಕೊಲ್ಲುವುದಕ್ಕೆ ಜೀವನದಲ್ಲಿ ಎರಡೆರಡು ಸಲ ಪ್ರತಿಜ್ಞೆ ಮಾಡಿದವ ಅಂತ ಇದ್ದರೆ ನೀನು ಮಾತ್ರ.
ನಿಜವಾಗಿ ಹೌದು. ಅಣ್ಣನನ್ನ ನೀನು ಬಡಿದಿದ್ಯಾ ಅನ್ನುವುದರಿಂದ ನೀನೊಬ್ಬ ಬಲವಂತ ಅಂತ ಆಗುವುದಿಲ್ಲ.
ಮತ್ತೆ
ಆದ್ರೆ ನೀನು ಬಲವಂತ ಹೌದು. ಯಾವುದರಲ್ಲಿ?
ಯಾವುದರಲ್ಲಿ?
ಇದರಲ್ಲಿ, ತಲೆಯಲ್ಲಿ, ಬುದ್ಧಿವಂತಿಕೆಯಲ್ಲಿ.
ತಲೆಯಲ್ಲಿ,
ಒಳ್ಳೆ ಕಾರ್ಯ ಮಾಡುವುದಕ್ಕಲ್ಲ.
ಮತ್ತೆ
ಕೌರವನಿಗೆ ಕುಟಿಲ ವಿದ್ಯೆಯ ಕಾರಸ್ಥಾನವನ್ನು ಹೇಳಿಕೊಟ್ಟು ಅವನನ್ನ ಈ ಮಟ್ಟಕ್ಕೆ ಮುಟ್ಟಿಸಿದವರಲ್ಲಿ ಒಬ್ಬ ನೀನೆ.
ಕೌರವನಿಗೆ ಕುಟಿಲ ವಿದ್ಯೆ ಹೇಳಿಕೊಟ್ಟದ್ದಲ್ವ, ಒಳ್ಳೆ ವಿದ್ಯೆ ಹೇಳಿಕೊಟ್ಟದ್ದು.
ಯಾವುದ್ಯಾವುದು ಒಳ್ಳೇದು
ಕೌರವನಲ್ಲೊಂದು ನಾಲ್ಕು ಒಳ್ಳೆಯ ಮಾತಿದ್ರೆ ಅದು ನಾನು ಕಲಿಸಿದ ಮಾತು ಅಂತ ತಿಳಿ.
ಅಲ್ಲ, ಅವನು ಒಳ್ಳೆ ಮಾತನ್ನೇ ಆಡಿದ್ದಿಲ್ವಲ್ಲ, ಅವ ಮಾಡಿದ ವ್ಯವಹಾರವೂ ಒಳ್ಳೆಯದಿಲ್ವಲ್ಲ.
ನಿಮ್ಮಂತ ಅವ ಪಾಪಾದ ಕಾರಣ ನಿಮ್ಮಂತ ತಿರುಕುಳ್ಳಿಗಳಿಗೆ ಇನ್ನೂ ಜೀವ ಉಂಟು. ಅವ ಸರಿ ಪ್ರಯೋಗ ಮಾಡ್ತಿದ್ರೆ 5 ಜನ ಪಾಂಡವರೇನು 500 ಜನ ಪಾಂಡವರು ಈಗಾಗಲೇ ಸತ್ತಾಗ್ತಿದ್ರು.
ಒಬ್ಬ ಚಕ್ರವರ್ತಿ ಮನೆತನದವನನ್ನ ಜೀವಂತ ಶವ ಮಾಡಿದವರು ನೀವು ಕೆಲವರು ಬೇಡದೇ ಇದ್ದವರು ಸೇರ್ಕೊಂಡು.
ಹೌದು, ನಿಮ್ಮ ಜೀವ ಉಳಿಲಿಕ್ಕೆ ಬೇಕಾಗಿ ಬಡತಾಯಿ ಮಕ್ಕಳಿಗೆಲ್ಲ ಉಡಿಸಿ ಅವರಿಗೆ ಬೆಂಕಿ ಕೊಟ್ಟಿರಲ್ಲ ನೀವು ಲಾಕ್ಷಾಗ್ರಹದಲ್ಲಿ, ನೀವು ತಪ್ಪಿಸಿಕೊಳ್ಳುವುದಕ್ಕೆ.
ಅವ್ರಿಗೆ ಬೆಂಕಿ ಕೊಟ್ಟದ್ದು ಬೆಂಕಿ ಅಲ್ಲ, ಬೆಂಕಿ ಕೊಟ್ಟದ್ದು ನಾವಲ್ಲ, ನಾವು ಮಲಗಿದಲ್ಲಿ ನಿಮ್ಮವರು ಬೆಂಕಿ ಕೊಟ್ಟದ್ದು.
ಮತ್ತೆ
ಅದಕ್ಕೂ ನಿನ್ನ ಪ್ರಚೋದನೆ ಉಂಟ ಏನೋ?
ನಿನ್ನ ಅಣ್ಣ ಭೀಮಸೇನ ಕೊಟ್ಟದ್ದು ಮುಚ್ಚಬೇಡ, ಮುಣುಗಬೇಡ.
ಯಾರು ಅಂತ ಹೇಳು.
ನಿನ್ನ ಅಣ್ಣ ಭೀಮಸೇನ ಕೊಟ್ಟದ್ದು.
ಭಟನು ನೀನಗುದು, ಭಟನು ನೀನಗುದು ರವಿಜ ಕುಟಿಲ ವಿದ್ಯೆ ಕಲೆಗಳಲ್ಲಿ ಪಡುತನವ ನೋಡೆನುತ್ತ ಸುರಿದ ಬಾಣವ
ಅರ್ಜುನ, ಕರ್ಣಾರ್ಜುನರ ಕದನ ಎನ್ನುವುದು ಬಿರುಸಿನಿಂದ ಸಾಗುತ್ತಾ ಇದೆ. ಆದ್ರೆ ಕಲಿತಿರುವಂತಹ ಮಂತ್ರಾಸ್ತ್ರಗಳ ಪೂರ್ಣ ಪ್ರಮಾಣದ ಪ್ರಯೋಗ ಇದು ತನಕ ಆಗಲಿಲ್ಲ. ಇದು ಅಗ್ನಿಶರ ಪ್ರಯೋಗ ಮಾಡ್ತೇನೆ,
ಈಗ ವರುಣ
ಇದು ವಾಯುಶರ ಪ್ರಯೋಗ ಮಾಡಿದ್ದೇನೆ,
ಈಗ ಸೂರ್ಯಾಸ್ತ್ರ,
ಇದು ಪರ್ವತಾಸ್ತ್ರ ಪ್ರಯೋಗ ಮಾಡಿದ್ದೇನೆ, ಇದು ಇಂದ್ರಾಸ್ತ್ರ.
ಈಗ ಬ್ರಹ್ಮಾಸ್ತ್ರ.
ಬಳಿ ಬಳಿರಲವ ಶಭಾಸು, ಬಳಿ ಬಳಿರಲವ ಶಭಾಸು, ಶರವಲಯವ ತೀರ್ಚಿದೆಲೇಸು, ಶರವಲಯವ ತೀರ್ಚಿದೆಲೇಸು, ಸಲುವುದೇ ಭಟತನ ನಿನಗೆ ಬಲ್ಮೊರೆ ಉತ ಎಚ್ಚನು ಮೇಗೆ. ಫಣಿರೆ ಫಣಿರೆ ಫಣಿರೆ
ಫಳಿ ಫಳಿರಲ್ಲವೋ, ನಾನು ಎಸೆದಿರುವಂತಹ ಅಸ್ತ್ರಗಳನ್ನೆಲ್ಲ ಪ್ರತಿಶರದ ಮೂಲಕವಾಗಿ ಕೊಚ್ಚಿದ್ದೇನೆ ಎನ್ನುವ ಹೆಗ್ಗಳಿಕೆಯನ್ನು ಬಿಡು. ಕರ್ಣ ಸಂಪಾದಿಸಿದ್ದು ಎಷ್ಟು ಎನ್ನುವುದು ಈ ರಣಕ್ಷೇತ್ರದಲ್ಲಿ ಕತ್ತಲೆಯ ಒಳಗೆ ವಿಜೃಂಭಿಸ್ತದೆ.
ಶರಗಳ ಹೂಡಿ ತಿರುವಿಗೆ ಶರಗಳ ಹೂಡಿ ಬಿಡಲರಿಗಳನ್ನು ಪುಡಿ ಮಾಡಿ, ಬಿಡಲರಿಗಳನ್ನು ಪುಡಿ ಮಾಡಿ ಎತ್ತದೆಂ ಕೃತಿಗಳಿತ್ತದೆ. ತ್ವರಿತ ನಿರವಿ ಜನ ರಥವ ಒದೆಧಾರಿಸೆ ಏಟೋ ಜನವೋ.
ನೀನು ಹೂಡಿದ ಅಸ್ತ್ರಕ್ಕೆ ಪ್ರತಿಯಾಗಿ ತಿರುವಿನಲ್ಲಿ ಶರವನ್ನು ಹೂಡಿದ್ದೇನೆ.
ಭಾನುಸುತನ ಕ್ಷಣದಿ ತನ್ನಯ ಸೇನೆಗ ಭಯವ ಇತ್ತು.
ಯಾರು ಹೋಗಬೇಡಿ, ಸ್ವಲ್ಪ ಹೊತ್ತು ಬೇಗ ಮುಗೀತದೆ.
ತನ್ನಯ ಸೇನೆಗ ಭಯವನಿತ್ತು ರಥವನು ದಾನವಾರಿಯಂದೆ ಸಂತೈಸಿದನು ನಿಮಿಷದಲ್ಲಿ.
ಹಾ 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 ಹಾ, ಚದುರದಿರಿ ಚದುರದಿರಿ, ಯಾರು ನಿಸ್ತೇಜಗೊಳ್ಳದಿರಿ. ನನ್ನದ್ದಾದಂತಹ ಪಂಥ ಯಾರು, ಪೌರುಷ ಯಾರು ಎನ್ನುವುದನ್ನು ಈಗಾಗಲೇ ನಾನು ತೋರಿಸಿದ್ದೇನೆ, ಇನ್ನೂ ತೋರಿಸುವವನಿದ್ದೇನೆ. ನನ್ನ ರಥವನ್ನು ಸಂತೈಸಿದ್ದೇನೆ.
ರಥವನ್ನು ಸಂತೈಸಿ ಮಾಡುತ್ತ ರಥವನ್ನು ದೊರೆ ಸಂತೈಸಿಕೊಳ್ಳುತ್ತ ಧರಿಸಿವಾಕೆಯ ನೂಕಿ ಶಲ್ಯನ ಪ್ರತಿಕರದಿ ಕಾಲಿಂದ ಒದೆದ. ಪ್ರತಿಕರದಿ ಕಾಲಿಂದಲೊದೆದಚ್ಚುತನ ರಥವ.